500 ಪ್ಲೇಟ್ ಹಾಕೋರಿ.
ಹಾಂ, ಎಲ್ಲರಿಗೂ ನಮಸ್ಕಾರ. ನಾವಿವತ್ತು Mahalingapuraದ Sri Siddhivinayak Tiffin Centreಗೆ ಬಂದಿದ್ವಿ. ಇಲ್ಲೆಲ್ಲ ನೋಡ್ಬೋದು ನೀವು, ಇಡ್ಲಿ ಭಾಳ ಫೇಮಸ್ ಆಗಿರುತ್ತೆ, ಭಾಳ ಅತ್ಯುತ್ತಮವಾದ ರುಚಿಯನ್ನು ಹೊಂದಿದೆ. ಜೊತೆಗೆ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಜನರಿಗೆ ಭಾಳ ನೀಟಾಗಿ ಇಡ್ಲಿಯನ್ನು ಸರ್ವ್ ಮಾಡ್ತಾರೆ. ಇಲ್ಲಿ ನೋಡ್ಬೋದು ನೀವು, ಇಡ್ಲಿ ಬಿಸಿ ಬಿಸಿ ಇಡ್ಲಿ ರೆಡಿ ಆಗ್ತಾಯಿದೆ. ಬನ್ನಿ ಈ ಬಗ್ಗೆ ಕೇಳೋಣ.
ಮಸಾಲೆ ಅಕ್ಕಿ ಒಂದು 10 ಕಿಲೋ ಹೋಗುತ್ತೆ ರೀ. ಒಂದು ಊಟ ಒಂದು 100 ಊಟ ಹೋಗ್ತಾರೆ ರೀ.
100 ಊಟಕ್ಕವ್ರೆ.
ಇದು ರಾಗಿ ಮುದ್ದೆ 70 ರೂಪಾಯಿ ಅನ್ಲಿಮಿಟೆಡ್ ರೀ.
ಹಾಂ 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 ಹಾಂ
ಎಷ್ಟು ಬೇಕಾದ್ರೆ ಮುದ್ದೆ ತಿನ್ಬೋದು ರೀ. ಒಂದು ಕಾಜು ಕರಿ, ಚಪಾತಿ, ರೈಸ್ ಎಷ್ಟು ಬೇಕಾದ್ರೂ 100 ರೂಪಾಯಿ ರೀ.
ಹ್ಞೂ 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 ಬೆಳಗ್ಗೆ ಆದ ಕೂಡಲೇ ಇಡ್ಲಿ ರೀ.
ಹಾಂ, ಇಡ್ಲಿ 7 ಗಂಟೆಗೆ ಇಡ್ಲಿ ಚಲೋ ರೀ. 8 ಗಂಟೆಗೆ ಮಸಾಲೆ ಅಕ್ಕಿ ರೀ, ರಾಗಿ ಮುದ್ದೆ, ಚಪಾತಿ ಎಲ್ಲ ಚಲೋ.
7 ಮೊಸರು ಅವಲಕ್ಕಿ. ಹಾಂ ಹಾಂ ಓಕೆ ರೀ. ನೋಡ್ರಿ, ಇಲ್ಲಿ Mahalingapuraಕ್ಕೆ ಬಂದಿದ್ದೀವಿ. Mahalingapuraದಾಗ ಬಸ್ ಸ್ಟಾಪ್ ಹತ್ತೇಕ ಭಾಳ ದಿನ ಆತು ನೋಡ್ರಿ ಇಲ್ಲಿ ಇಡ್ಲಿ ತಿನ್ನಬೇಕು, ನಾವು ರುಚಿಯನ್ನು ಸವಿಬೇಕಂತ. ಇವತ್ತು ನಾವು ಇಡ್ಲಿಯನ್ನು ಸವಿದಿದ್ದೀವಿ. ಇಡ್ಲಿ ಜೊತೆಗೆ ಎರಡು ಥರದ ಚಟ್ನಿ ಮತ್ತು ಸಾಂಬಾರನ್ನು ಕೊಡ್ತಾರೆ. ಭಾಳ ಅದ್ಭುತವಾಗಿದೆ. ನೀವು ಕೂಡ Mahalingapuraಕ್ಕೆ ಹೋಗಿ ಇಲ್ಲಿ bus stand opposite, bus stand ಎದುರುಗಡೆ ಇರುವಂಥ ಈ ಇಡ್ಲಿ ಸೆಂಟ್ರಿಗೆ ಹೋಗಿ ಇಡ್ಲಿಯನ್ನು ಸವಿದು ಅದಾದ್ಮೇಲೆ ಊಟನೂ ಕೊಡ್ತಾರಂತ ಅಲ್ಲಿ. ಜೊತೆಗೆ ಮುದ್ದೆ ಊಟ, ಜೊತೆಗೆ ಚಪಾತಿ ಊಟನೂ ಸಿಗ್ತೈತಿ. ಅದನ್ನು ಕೂಡ ನೀವು ತಿನ್ನಿರಿ, ಹೆಂಗೈತೆ ಅನ್ನೋದನ್ನು ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು. ಇನ್ನೊಮ್ಮೆ ಅಡ್ರೆಸ್ ತೋರಿಸ್ತಾ ಇದ್ದೀನಿ ನೋಡ್ರಿ. ಇಲ್ಲಿ ನಿಮ್ಗೆ Mahalingapura ಬಸ್ ಸ್ಟಾಪ್ ಅಪೋಸಿಟ್, ಅಂದರೆ ಬಸ್ ಸ್ಟ್ಯಾಂಡ್ ಎದುರುಗಡೆ ಇರ್ತಕ್ಕಂಥ ಇದು ಹೋಟೆಲು, ಓಪನ್ ಆಗಿರ್ತಕ್ಕಂಥ ಹೋಟೆಲು. ಇಲ್ಲಿ ನೋಡ್ಬೋದು ನೀವು, ಜನಜಂಗುಳಿ ಸಿಕ್ಕಾಪಟ್ಟೆ ಇದೆ. ಜೊತೆಗೆ ಭಾಳಷ್ಟು ಇಡ್ಲಿಯನ್ನು ತಿಂತಾ ಇದ್ದಾರೆ ಜನ ದಿನಾಲು. ಜೊತೆಗೆ ಇಲ್ಲಿ ಬೇಸಿಗೆ ಸಲುವಾಗಿ ಮೊಸರು ಅವಲಕ್ಕಿ ಸ್ಪೆಷಲ್ ಆಗಿ ಸಿಗುತ್ತೆ, ಅದನ್ನೂ ಕೂಡ ನೀವು ಟೇಸ್ಟ್ ಮಾಡಿ ನೋಡ್ರಿ ಅಂತ ಹೇಳ್ತಾ ಧನ್ಯವಾದಗಳು.
ತಿರ್ಗಾಡ್ಕೊಂಡ್ ತಿನ್ರಿ.